ಹನಿಟ್ರ್ಯಾಪ್ ರಿಪೋರ್ಟ್, ಸಚಿವ ರಾಜಣ್ಣನೇ ಕಲ್ಪ್ರಿಟ್. 7 ತಿಂಗಳ ಹಿಂದೆ ಇಡೀ ರಾಜ್ಯಾದ್ಯಂತ ವಿವಾದದ ಕಿಡಿಯನ್ನು ಹಬ್ಬಿಸಿದಂತಹ, ಅದು ಕಾಡ್ಗಿಚ್ಚಾಗಲಿಕ್ಕೆ ಕಾರಣ ಆದಂತಹ ಹನಿಟ್ರ್ಯಾಪ್ ಆರೋಪ, ಅದು ಎಲ್ಲಿ ವಿಧಾನಸಭೆಯಲ್ಲಿ ನಿಂತು ಸಿಟ್ಟಿಂಗ್ ಮಿನಿಸ್ಟರ್ ರಾಜಣ್ಣ ಅವರು ನೇರವಾಗಿ ಆಪಾದನೆ ಮಾಡಿದ್ರು, ನನ್ನ ಮೇಲೆ ಹನಿ ಟ್ರ್ಯಾಪ್ನ ಪ್ರಯತ್ನ ನಡೆದಿದೆ, ಒಂದಲ್ಲ ಎರಡಲ್ಲ ಮೂರು ಮೂರು ಬಾರಿ ಪ್ರಯತ್ನ ನಡೆದಿದೆ, ನನ್ನ ಕೈ ಹಿಡಿದು ಎಳೆದಾಡಿದ್ದಾರೆ, ಕಪಾಳಕ್ಕೆ ಹೊಡೆದು ಕಳಿಸಿದ್ದೆ ಅಂತ ಹೇಳಿದ್ರು. ಆದರೆ ಏನಾಯ್ತದು? ತನಿಖೆಗೆ ವಹಿಸಿದ್ರಲ್ಲ, CID ಕೊಟ್ಟಿದ್ರು ತನಿಖೆಗೆ, ಏನಾಯಿತು? ಈಗ CID ರಿಪೋರ್ಟನ್ನು ಸಬ್ಮಿಟ್ ಮಾಡಿದೆ, ತನಿಖೆಯ ಅಂತಿಮ ವರದಿ ಸಲ್ಲಿಕೆ ಆಗಿದೆ. ಹಾಗಾದರೆ ಏನಿದೆ ಆ ವರದಿಯಲ್ಲಿ? ಯಾರು ಇವ್ರನ್ನ ಹನಿ ಟ್ರ್ಯಾಪ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟವ್ರು ಯಾರು, ಯಾವ ರೀತಿ ನಡೀತು, ಅದರ ಹಿಂದೆ ಇದ್ದವ್ರು ಯಾರು, ಅಂತಿಮವಾಗಿ ಯಾರು ಅಪರಾಧಿ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ, ಬಹಳ ದೊಡ್ಡ ಚರ್ಚೆಯ ಕೇಂದ್ರ ಬಿಂದು ಕೂಡ ಆಗಿತ್ತು ಹನಿ ಟ್ರ್ಯಾಪ್ನ ಪ್ರಯತ್ನ ಈ ರಾಜ್ಯದ ಒಬ್ಬರು ಸಚಿವರ ಮೇಲೆ ಆಗಿತ್ತು ಅಂತ. ಅದು ಯಾರು? ಈ ರಾಜ್ಯದ ಸಹಕಾರ ಸಚಿವ ರಾಜಣ್ಣ. ಯಾರೋ ಹೇಳಿದ್ದಲ್ಲ, ಸ್ವತಃ ರಾಜಣ್ಣನೇ ಹೇಳಿದ್ದಿದ್ದನ್ನ. ಅದು ಎಲ್ಲಿ ಹೇಳಿದ್ರು? ನಾ ಹೇಳಿದ್ನಲ್ಲ, ಅಸೆಂಬ್ಲಿಯಲ್ಲಿ ನಿಂತ್ಕೊಂಡು ಹೇಳಿದ್ರು. ನೋಡಿ, ಟೆಂಪಲ್ ಆಫ್ ಡೆಮಾಕ್ರಸಿ ಅಂತ ಕರಿತೀವಿ ನಾವು, ಪ್ರಜಾಪ್ರಭುತ್ವದ ದೇವಾಲಯ ಅಂತ ನಿಂತ್ಕೊಂಡು ಹೇಳ್ತೀವಿ ನಾವು ಅದನ್ನು. ಅಲ್ಲಿ ನಿಂತ್ಕೊಂಡು ಇದು ಸುಳ್ಳು ಅಂತ ಆಗೋಯ್ತಲ್ಲ ಈಗ, ಕಡತಕ್ಕೆ ದಾಖಲಾಗುವ ಹಾಗೆ. ಮತ್ತೆ ನೋಡಿ, ಅಲ್ಲಿ ನಿಂತ್ಕೊಂಡು ಸುಳ್ಳು ಹೇಳಂಗಿಲ್ಲ. ಅದು ಅಲ್ಲಿ ನಿಂತ್ಕೊಂಡು ಸುಳ್ಳು ಹೇಳಿದ್ದೆ ಆದರೆ ಇಡೀ ಸದನದ ಹಕ್ಕುಚ್ಯುತಿ ಆದಾಗದ್ದು. ಯಾವ ಸದಸ್ಯರು ಬೇಕಾದರೂ ಈಗ ಹಕ್ಕುಚ್ಯುತಿಯನ್ನು ಮಂಡಿಸ್ಬೋದು, ಸುಳ್ಳನ್ನು ಹೇಳಿದ್ದಾರೆ ಈ ಸದನದಲ್ಲಿ ನಿಂತು ಅಂತ. ಯಾಕಂದರೆ CID ರಿಪೋರ್ಟಲ್ಲಿ ಇದೆಯಲ್ಲ, ಈಗ ಏನಂತ ಇದೆ ರಿಪೋರ್ಟಲ್ಲಿ ನೋಡಿ. ಏನು ಮಾಡಿದ್ರು CID ಅಧಿಕಾರಿಗಳು? ಮೊದಲು ರಾಜಣ್ಣ ಅವ್ರನ್ನೇ ಕರೆದ್ರು. ರಾಜಣ್ಣ ಅವ್ರು ಕರೆದು, ಯಾರು ನಿಮ್ಮ ಮೇಲೆ ಆ ಪ್ರಯತ್ನ ಮಾಡಿದ್ಯಾರು, ಹನಿ ಟ್ರ್ಯಾಪ್ನ ಪ್ರಯತ್ನ ಮಾಡಿದ್ಯಾರು, ಅವರ ಸುಳಿವು ಕೊಡಿ, ಕುರುಹು ಹೇಳಿ, ಹೇಗಿದ್ರು ಅವರು, ಎಲ್ಲಿಂದ ಬಂದರು, ಮೊದಲು ಯಾವಾಗಾದ್ರೂ ನೀವು ನೋಡಿದ್ರಾ, ಏನೇನಾಯಿತು ಎಲ್ಲ ಕೇಳಿದ್ರು. ಏನೋ ನನಗೆ ಯಾರೋ ಗೊತ್ತಿಲ್ಲಪ್ಪ, ಅವರು 3 ಸತಿ ಬಂದಿದ್ರು, ಮಧುಗಿರಿ ಮನೆಗೆ ಬಂದಿದ್ರು, ತುಮಕೂರು ಮನೆಗೆ ಬಂದಿದ್ರು, ಇಲ್ಲಿ ಕ್ವಾರ್ಟರ್ಸಿಗೆ ಬಂದಿದ್ರು, ಎಲ್ಲೂ CCTV ಇಲ್ಲ, ಅವ್ರು ಯಾರೋ ಗೊತ್ತಿಲ್ಲ, ಕೈ ಹಿಡಿದು ಎಳೆದಾಡಿದ್ರು, ನಾನು ಕಪಾಳಕ್ಕೆ ಎರಡು ಬಿಟ್ಟು ಕಳಿಸ್ದೆ ಅನ್ನೋದಷ್ಟೇ ಹೇಳಿದ್ರು. ನೀವು ಹುಡುಕ್ರಿ ಅಂತೇಳಿ CID ಅಧಿಕಾರಿಗಳಿಗೆ ಹೇಳಿದರು. CID ಅಧಿಕಾರಿಗಳು ಹೋಗಿ ಲೆಡ್ಜರ್ ಬುಕ್ ಎಲ್ಲ ತೆಗೆದು ನೋಡಿದ್ರು. ಅಂದರೆ ವಿಸಿಟರ್ಸ್ ಎಂಟ್ರಿ ಇರುತ್ತಲ್ಲ, ಅದರಲ್ಲೂ ಕೂಡ ಯಾವುದೇ ಮಾಹಿತಿ ಇಲ್ಲ. ಅವರ PAಗಳನ್ನ, PSಗಳನ್ನ, ಆಪ್ತರನ್ನೆಲ್ಲ ವಿಚಾರಣೆ ಮಾಡಿದ್ರು, ಅವರಿಗೂ ಯಾವುದೇ ಮಾಹಿತಿ ಇಲ್ಲ. ಮತ್ತು ಅವ್ರ ಪುತ್ರ ರಾಜೇಂದ್ರ ಹಲವೆಡೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಹೌದು ಈ ರೀತಿ ಪ್ರಯತ್ನ ನಡೆದಿದೆ ಅಂತ, ಅವರಿಗೂ ಬೆದರಿಕೆ ಬಂತು ಅನ್ನೋದೆಲ್ಲ ಆಗಿತ್ತು ಅವಾಗ. ನಿಮಗೆ ನೆನಪಿರ್ಬೋದು, ಇವೆಲ್ಲವೂ ಕೂಡ ನಡೆದ ಘಟನೆಗಳು.
ಸೊ ಇಷ್ಟೆಲ್ಲ ಪರಿಶೀಲನೆ ಮಾಡಿದ ನಂತರ ಸಿಐಡಿ ಅಧಿಕಾರಿಗಳು ಅಲ್ಲೂ ಹೋದರು, ಮಧುಗಿರಿಗೂ ಹೋಗಿದ್ರು, ಅಲ್ಲೂ ಕೂಡ CCTV ಇಲ್ಲ. ತುಮಕೂರಿಗೆ ಹೋದರು, ಅಲ್ಲೂ CCTV ಇಲ್ಲ. ನೋಡಿ, ಎಲ್ಲೂ ಕೂಡ ಅದು ಸಚಿವರ ಮನೆಯಲ್ಲೇ CCTV ಇಲ್ಲ ಅಂದರೆ ಅಟ್ಲೀಸ್ಟ್ ಗೋರ್ಮೆಂಟ್ ಕ್ವಾರ್ಟರ್ಸಲ್ಲಾದರೂ ಸರ್ಕಾರ ಒಂದು CCTV ಹಾಕ್ಸ್ಬೇಕಲ್ವಾ? ಈಗ ಅಟ್ಲೀಸ್ಟ್ ನಾ ಹೇಳೋದು ಸೆಕ್ಯೂರಿಟಿ ದೃಷ್ಟಿಯಿಂದ ಆದರೂ ಹಾಕ್ಸ್ಬೇಕಲ್ಲ. ಇದು ಬಿಡಿ, ಇದು ರಾಜಕೀಯಕ್ಕೆ ನಡೆದಿರೋದು. ಯಾಕೆ ನಡೆದಿದ್ದಂತ ನಾನು ನಿಮ್ಗೆ ಹೇಳ್ತೀನಿ. ಇದ್ರ ಹಿಂದೆ ಏನು, ಯಾವ ಕಾರಣಕ್ಕಾಗಿ ರಾಜಣ್ಣ ಅಲ್ಲಿ ಸದನದಲ್ಲಿ ನಿಂತಿದ್ದನ್ನು ಆರೋಪ ಮಾಡಿದ್ರು, ಅವರ ಉದ್ದೇಶ ಏನಿತ್ತು, ಅವ್ರ ಉದ್ದೇಶ ಈಡೇರ್ತಾಗ್ಲೇ. ನಾ ಅದಕ್ಕೆ ಹೇಳಿದ್ದು ನೋಡಿ, ಮತ್ತೆ ಸದನದಲ್ಲಿ ನಿಂತು ಈ ರೀತಿ ಮಾತಾಡ್ತಾರೇನ್ರಿ? ಅದು ವಿಧಾನಸಭೆಯಲ್ಲಿ ನಿಂತು. ಅದಕ್ಕೆ ನಾ ಹೇಳಿದ್ದು ರಾಜಣ್ಣ is culprit ಅಂತೇಳಿ, ಬೇರೆ ಯಾವುದಕ್ಕಲ್ಲ, ಅವರೇನೋ ಮಾಡಿದ್ದಾರೆ ಅಂತ ಅಲ್ಲ. ಆದರೆ ಸದನದಲ್ಲಿ ನಿಂತು ಸುಳ್ಳು ಹೇಳಿದ್ದಾರೆ ಅಂತಲೇ ಅವರದೇ ಸರ್ಕಾರ ಕೊಟ್ಟಿರುವಂಥ ತನಿಖೆಯಲ್ಲಿ CID ಅಧಿಕಾರಿಗಳೇ ಸುಳ್ಳು ಹೇಳಿದ್ದಾರೆ ಅನ್ನುವಂಥ ವರದಿ ಕೊಟ್ಟ ಮೇಲೆ ಯಾವುದು ಕುರುಹೆ ಸಿಕ್ಕಿಲ್ಲ, ಯಾರು ಇದನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಯಾವ ಸಾಕ್ಷಿ ಇಲ್ಲ, ಪುರಾವೆ ಇಲ್ಲ ಅಂತ ಹೇಳ್ತಾರಂದ್ರೆ ಏನು ಅರ್ಥ ಅಲ್ಲಿಗೆ? ಅದರ ಅರ್ಥ ಏನು? What does it mean? Rajanna ಅವ್ರ ಹತ್ರನೂ ಸಾಕ್ಷಿ ಇಲ್ಲ, ಅವರ PAಗಳ ಹತ್ರ ಇಲ್ಲ, ಅವರ ಸಿಬ್ಬಂದಿ ಹತ್ರ ಇಲ್ಲ, ಅಧಿಕಾರಿಗಳು ತನಿಖೆ ಮಾಡಿದ್ರು ಇಲ್ಲ. ಅಲ್ಲಿಗೆ ಯಾರು ಸುಮ್ಮನೆ ಯಾರ ಮೇಲೆ ಕೇಸರಿ ಎರಚಾಡೋದು? ಯಾಕೆ ಎರಚಾಡಿದ್ರು ಅದು ಹೇಳ್ತೀನಿ ಕೇಳಿ. ಈಗ ಈ CD, honey trap, pen drive ಅಂದ್ಕೊಳ್ಳಿ ಯಾರ ಹೆಸರು ಬರುತ್ತೆ? ಅದು ಬೇಕಿತ್ತು ಅವಾಗ. ಯಾವ ಹಂತಕ್ಕೆ ಬಂದಿತ್ತಂದರೆ, ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸಿದ ತಕ್ಷಣ ದೆಹಲಿಗೆ ಹೋಗೋದಿತ್ತು. ಆಗಲೂ ಇದೇ ಕುರ್ಚಿ ಕಾಳಗ ಸಿದ್ದರಾಮಯ್ಯನವರು ಹಾಗೂ DK Shivakumar ನಡುವೆ ನಡೆದೇ ಇತ್ತು. ಡೆಲ್ಲಿಯಲ್ಲಿ ಮೀಟಿಂಗ್ ಫಿಕ್ಸ್ ಆಗಿತ್ತು. ಅಲ್ಲಿಗೆ ಹೋಗೋದಕ್ಕೂ ಮೊದಲು ಇಲ್ಲಿ ಬಾಂಬ್ ಹಾಕಿದ್ರು. ಅಲ್ಲಿ ಆರೋಪ ಯಾರ ಮೇಲೆ ಅವಾಗ ಕೇಳ ಬಂದಿದ್ದು, ಚರ್ಚೆ ಆಗಿದ್ದು ನೋಡಿ, ಅದು ಬೇಕಿತ್ತೋ ಬೇಡ ಇತ್ತು. ಆದರೆ ಚರ್ಚೆಯಲ್ಲಿ DK Shivakumar ಅವರ ಹೆಸರನ್ನ ಎಳೆದು ತಂದರು. ಅವಾಗ ತಂದಿದ್ದು ನಿಜ, ಇದು ಆದ ಘಟನೆ, ನಡೆದಂಥ ಘಟನೆ ಇದು. ಅಂದರೆ ಈಗ ಹಿಂದಿಂದ ಈಗ ರಮೇಶ್ ಜಾರಕಿಹೊಳಿ ಅವ್ರ ಕೇಸ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಈಗ ಕುಮಾರಸ್ವಾಮಿ ಅವ್ರ ಮಾತಿದ್ರೆ CD Shivu ಅನ್ನೋರು, ಅಂದರೆ ಅವರ ಮೇಲೆ ಏನು ಕೈಬೆರಳು ತೋರಿಸ್ತಾ ಇದ್ರಲ್ಲ, ಇದೇ ಈ ಘಟನೆ ನಡೆದು ಅದಕ್ಕೆ ಪೂರಕವಾಗಿ ಅವ್ರ ಮೇಲೆ ಆರೋಪ ಹೋದಾಗಾಯಿತು. ಅಲ್ಲಿ ಡೆಲ್ಲಿಗೆ ಹೋದಾಗ ನೋಡಿ ಅವ್ರ ಮೇಲೆ ಈ ರೀತಿ ಆರೋಪ ಬಂದಿದೆ ಅಂತ ಆಯಿತು. ಆಯಿತು, ಅದು ತನಿಖೆ ಮಾಡಿ ರಿಪೋರ್ಟ್ ಬರಲಿ, ಆಮೇಲೆ ತೀರ್ಮಾನ ಮಾಡೋಣ ಅಂತ ಆಯಿತು. 7 ತಿಂಗಳಲ್ಲಿ ತನಿಖೆ ಎಲ್ಲ ನಡೀತು. ಈಗ ರಿಪೋರ್ಟ್ ಕೊಟ್ಟಿದ್ದಾರೆ, ಯಾವ ಸಾಕ್ಷಿ ಪುರಾವೆಯೂ ಇಲ್ಲ ರಾಜಣ್ಣ ಅವರ ಆರೋಪಕ್ಕೆ ಅಂತ ಹೇಳಿದ್ದಾರೆ. ಈಗ ರಾಜಣ್ಣ ಉತ್ತರ ಕೊಡಬೇಕು, ಸ್ವಾಮಿ ನೀವು ಹೇಗೆ ಸದನದಲ್ಲಿ ನಿಂತು ಆರೋಪ ಮಾಡಿದ್ರಿ? ಹಾಗಾದರೆ ಸಾಕ್ಷಿ ಇಲ್ಲ, ಪುರಾವೆ ಇಲ್ಲ ಅನ್ನೋದಾದರೆ, ಮತ್ತು ಅವ್ರು ಹೇಳಿದ್ದೇನವತ್ತು? ಬರೀ ಅವ್ರು ಹೇಳಿದ್ದು ನೋಡಿ, ಬರೀ ನನ್ನ ಮೇಲಲ್ಲ, ದೆಹಲಿಯ ಕೆಲವು ನಾಯಕರ ಮೇಲೂ ಈ ಹನಿ ಟ್ರ್ಯಾಪ್ನ ಪ್ರಯತ್ನ ಆಗೋಗ್ಬಿಟ್ಟಿದೆ, ಪ್ರಯೋಗ ಆಗೋಗ್ಬಿಟ್ಟಿದೆ, ರಾಜ್ಯದ ಹಲವು ನಾಯಕರ ಮೇಲಾಗಿದೆ.
ಹಲವರ CD ಇದೆ ಅನ್ನೋದೆಲ್ಲ ಹೇಳಿದರು. ಅದು ಚರ್ಚೆ ಕೂಡ ಆಯ್ತಲ್ಲ, 36 39 ಜನರದ್ದಿದೆ ಅಂತ ಎಲ್ಲ CDಗಳು, ಕಡೆಗೆ ಯಾವುದೂ ಹೊರಗೆ ಬರಲಿಲ್ಲ. ಆ ದೃಷ್ಟಿಯಿಂದ ನೋಡೋದಾದರೆ ಈಗ ರಾಜಣ್ಣ ಉತ್ತರದಾಯಿತು ಅಂತ ತೋರಿಸ್ಬೇಕಾಗುತ್ತೆ. ಏನು ಹೇಳ್ತೀರಿ? ಈಗ ರಿಪೋರ್ಟ್ ಈ ರೀತಿ ಕೊಟ್ಟಿದೆ, ಒಂದೋ ಇಲ್ಲಪ್ಪ CID ರಿಪೋರ್ಟೇ ಸುಳ್ಳು ಅಂತ ಹೇಳಬೇಕು, ಇಲ್ಲ ಅಂದರೆ ನಾನು ಹೇಳಿ ಸುಳ್ಳು ಅಂತ ಒಪ್ಕೋಬೇಕು. ಎರಡರಲ್ಲಿ ಒಂದಾಗಬೇಕಲ್ಲ, ಒಂದೋ ರಾಜಣ್ಣ ಹೇಳಿ ಸುಳ್ಳಾಗಿರ್ಬೇಕು, ಇಲ್ಲ CID report ಸುಳ್ಳಾಗಿರ್ಬೇಕು. ಎರಡೂ ಸತ್ಯ ಆಗಿರೋಕ್ಕೆ ಚಾನ್ಸ್ ಇಲ್ಲ, ಎರಡರಲ್ಲಿ ಒಂದು ಸುಳ್ಳು. ಯಾವ ಸುಳ್ಳು ಯಾವ ಸತ್ಯ ಹೇಳಿ ರಾಜಣ್ಣ ಅವರೇ, ನೀವು ಹೇಳಿ. ಉತ್ತರ ಕೊಡಬೇಕೋ ಬೇಡ? ಅವರು ಕೇವಲ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರೆ ಆಗೋಯ್ತು ಅದು ಸದನದಲ್ಲಿ ನಿಂತುಬಿಟ್ಟು. ಆ ಕಾರಣಕ್ಕಾಗಿ ಹಾಗೇನಾದರೂ ಅವರು ಉತ್ತರದಾಯಿತು ಅನ್ನೋ ತೋರಿಸಲಿಲ್ಲ ಅಂದರೆ ನೋಡಿ, ಬಾಯಿದೆ ಇರಲಿ ಬೇಕಾದಂಗೆ ಮಾತಾಡ್ಬಾರ್ದು ಕಣ್ರಿ. ಮಾತಾಡಿದ್ರೆ ಸೆಪ್ಟೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅನ್ನೋದು ಆಯ್ತಪ್ಪ. ಸೆಪ್ಟೆಂಬರ್ ಕ್ರಾಂತಿ ಆಗಿಲ್ಲ ಅಂದರೆ ನೀವು ರಾಜಕೀಯ ನಿವೃತ್ತಿ ತಗೋತೀರಾ? ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀರಾ? ರಾಜಕೀಯ ಬಿಟ್ಟು ಹೋಗ್ಬಿಡ್ತೀರಾ? ಸುಮ್ಮನೆ ಏನೇನೋ ಹೇಳಿಕೆ ಮೇಲೆ ಹೇಳಿಕೆ ಹೇಳಿ ನಾ ಏನು ಹೇಳಿದ್ರು ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಮಾತಾಡೋದಿದೆಯಲ್ಲ, ಇದನ್ನು ಯಾರೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನನಗನ್ಸುತ್ತೆ ಈ ರೀತಿಯ ಈ ಲೂಸ್ ಟಾಕ್ಸ್ ಇದೆಯಲ್ಲ, ಇದಕ್ಕೆ ಬ್ರೇಕ್ ಹಾಕೋಕ್ಕೆ ಏನಾದರೂ ಒಂದು ಆಗಲೇಬೇಕಂಡ್ರಿ. ಅದು ಅವರು ಇವರು ಅಂತಲ್ಲ, ನೀವು ಯಾರನ್ನಾರು ತಗೊಳ್ಳಿ, ರಾಜಕಾರಣದಲ್ಲಿರೋರು ಇತ್ತೀಚೆಗೆ ಲೂಸ್ ಟಾಕ್ ಅನ್ನೋದು ಭಾಳ ಕಾಮನ್ ಅಂತ ಆಗೋಗ್ಬಿಟ್ಟಿದೆ. ಏನ್ರಿ ಅಸಹ್ಯ ಇದು, ಇಂಥದ್ದೆಲ್ಲ ಲೂಸ್ ಟಾಕ್ ಮಾಡೋದ, ಹನಿ ಟ್ರಾಪ್ನ ವಿಚಾರ ಎಲ್ಲ. ಅವತ್ತು ಪಾಪ ನೋಡಿ ಇವರಿಗೆ ಎಂತೆಂಥವ್ರೆಲ್ಲ ಸಪೋರ್ಟ್ ಮಾಡಿದ್ದು, ಎಲ್ಲರೂ ನಿಂತು ಅಯ್ಯೋ ಏನೋ ಇವರು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡಿಬಿಟ್ರು ಅವತ್ತು. ಈವನ್ ಸುನೀಲ್ ಕುಮಾರ್ ಅಲ್ಲಿ ನಿಂತಿದ್ದು, ಸದನದಲ್ಲಿ ನಿಂತು ರೆಕಾರ್ಡ್ ತೆಗೆದು ನೋಡಿ ಹೇಳಿದಾರೆ, ನಾನು ರಾಜಣ್ಣನ ಪರ, ಈ ರೀತಿ ಮಾಡ್ತಾ ಹೋದರೆ ಹೇಗೆ, ಇದಕ್ಕೆ ಒಂದು the end ಇರಬೇಕಲ್ಲ, ಫುಲ್ ಸ್ಟಾಪ್ ಅನ್ನೋದು ಬೇಕಲ್ಲ, ತನಿಖೆ ಮಾಡಿಸಿ ಅಂತ ಅವ್ರು ಪಟ್ಟಿಡಿದ್ರು. ಅವತ್ತು ಸರಿಯಾಗಿ ಎಲ್ಲರೂ ಅಲ್ಲೇ 2-3 ಗುಂಪು ಅವರು ಒಗ್ಗಟ್ಟಾಗಿ ನಿಂತಿದ್ದೇ ಆದರೆ ಈ ಪ್ರಕರಣ ಇತ್ತಲ್ಲ, ರಾಜ್ಯ ಸರ್ಕಾರವನ್ನು ಅವರು ಕಟ್ಟಾಕ್ಬೋದಿತ್ತು, ಬಡ್ದು ಕೇಳ್ಬೋದಿತ್ತು ಏನಿದು ಅಂತೇಳಿ. ನಿಮ್ಮದೇ ಅಧಿಕಾರ ಇರೋದು, ನಿಮ್ಮದೇ ಸಚಿವರು ಈ ರೀತಿ ಹನಿ ಟ್ರ್ಯಾಪ್ ಆಗ್ತಿದೆ ಅಂದರೆ ಏನಾಗ್ತಿದೆ ರಾಜ್ಯ ಸರ್ಕಾರದಲ್ಲಿ, ಏನು ನಡೀತಿದೆ ರಾಜ್ಯದಲ್ಲಿ ಅಂತ ಕೇಳ್ಬೋದಿತ್ತು. ಇದು ಇವರು ಕುರ್ಚಿ ಉಳಿಸ್ಕೊಳ್ಳೋ ಸಲುವಾಗಿ ಆವತ್ತಿಗೆ ಈಗ ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಿತು ಅಂತಾರಲ್ಲ, ಆ ಟ್ಯಾಕ್ಟಿಕ್ನ ಮಾಡೋದು. ಮತ್ತು ನಿಮ್ಗೆ ಹೇಳ್ತೀನಿ, ಸಿದ್ದರಾಮಯ್ಯವರು ಹಾಗೂ DK Shivakumar ನಡುವೆ ಒಂದು ಮಾತುಕತೆ ಆಗಿದೆ. ಆಯಿತು, ನೀವು CM ಕುರ್ಚಿ ಉಳಿಸ್ಕೊಳ್ಳೋಕೆ ನೀವೇನೇನು ದಾಳ ಉಳಿಸ್ತೀರೋ ನೀವು ಉಳಿಸಿ, ನಾನು ಕಿತ್ಕೊಳ್ಳೋಕೆ ಏನು ಬೇಕೋ ನಾನು ಉಳಿಸ್ತೀನಿ, ಯಾರು ಗೆಲ್ತೀರೋ ಗೆಲ್ಲನ, ಹಾಗಂತೇಳಿ ಉಳಿದಂತೆ ಯಾರೇ ವಿರೋಧ ಪಕ್ಷದವರು ನಮ್ಮ ಸರ್ಕಾರವನ್ನು ಬೀಳಿಸ್ಲಿಕ್ಕೆ ಅವಕಾಶ ಕೊಡೋದು ಬೇಡ. ಈ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅವ್ರ ನಡುವೆ, ನಿಮಗೆ ಗೊತ್ತಿರಲಿ. ಹಾಗಾಗಿ ಇಷ್ಟೆಲ್ಲ ಗೇಮ್ ಆಡ್ತಾ ಇರೋದು. ಅವರು ಕುರ್ಚಿ ಎಳೆಯೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಇವರು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಅದರ ಭಾಗವಾಗಿ ಇವೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಏನೇನು ನೋಡ್ಲಿಕ್ಕಿದೆಯೋ ಗೊತ್ತಿಲ್ಲ. ಆದರೆ ಸದನದಲ್ಲಿ ನಿಂತು, ಟೆಂಪಲ್ ಆಫ್ ಡೆಮಾಕ್ರಸಿ ಅಸೆಂಬ್ಲಿ, ವಿಧಾನಸಭೆಯಲ್ಲಿ ನಿಂತು ಈ ರೀತಿಯ ಒಂದು ಗಂಭೀರವಾದ ಆಪಾದನೆಯನ್ನು ಮಾಡಿದಂಥ ರಾಜಣ್ಣ, ಅದು ತಮ್ಮನ್ನೇ ತಾವು ವಿಕ್ಟಿಮ್ ಕಾರ್ಡಲ್ಲಿ ಪ್ಲೇ ಮಾಡಿಕೊಂಡಂಥದ್ದು. ಅದಕ್ಕೆ ಈಗ ಉತ್ತರ ಕೊಡಬೇಕೋ ಬೇಡವೋ? ಯಾರು ಇದರಲ್ಲಿ ಕಲ್ಪ್ರಿಟ್, ಯಾರು ಸತ್ಯ ಯಾರು ಸುಳ್ಳು? ಎರಡು ಸತ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ರಾಜಣ್ಣವರ ಆಪಾದನೆ ಸತ್ಯ ಆಗಿರಬೇಕು, ಇಲ್ಲ CID report ಸತ್ಯ ಆಗಿರಬೇಕು.
ಯಾರು ನಂಬೋದು, ಯಾರು ನಂಬೋದು? ಇದರಲ್ಲಿ ಯಾರು ಸರಿ ಅನ್ಸುತ್ತೆ, ಯಾರು ತಪ್ಪು ಅನ್ಸುತ್ತೆ? ಇಂತಹ ಲೂಸ್ ಟಾಕ್ ಎಂಡ್ ಆಗಬೇಕೋ ಬೇಡವೋ? ಯಾವ ರೀತಿಯ ಶಿಕ್ಷೆ ಆಗಬೇಕು ಇಂಥವರಿಗೆ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.